ಯುಗಾದಿ ಮತ್ತು ರಂಜಾನ್ ಹಬ್ಬಗಳು ಇರುವ ಕಾರಣದಿಂದಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಸಾರ್ವಜನಿಕರು ಎಚ್ಚರ ವಹಿಸಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ. ಅವರು ನಗರದ ಪೊಲೀಸ್ ಠಾಣೆ ಆವರಣದಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಸಾರ್ವಜನಿಕರಿಗೆ ಆಯೋಜಿಸಿದ್ದ ಪೊಲೀಸ್ ಸೂಚನೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಿಎಸ್ಐ ಶಿವರಾಜ್, ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಹಾಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ನಗರ ಅಧ್ಯಕ್ಷ ಮಾರುತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗುರುರಾಜ್, ಮಂಜುನಾಥ್, ಶ್ರೀನಿವಾಸ್, ರಂಗಸ್ವಾಮಿ, ಮಂಜುನಾಥ್, ಉಪೇಂದ್ರ, ಆದಿತ್ಯ, ಸೈಯದ್ ಮುಂತಾದವರು ಉಪಸ್ಥಿತಿಯಲ್ಲಿದ್ದರು.
ಹಬ್ಬ ಬಿಟ್ಟ ತಕ್ಷಣ ಬಾಗಿಲು ಓಪನ್ ಮಾಡೋದಿಲ್ಲ. ಅದು ತಪ್ಪು, ತಪ್ಪೇ, ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಅದು ಹಬ್ಬ ಬಂದಾಗ ನಾವು ಫ್ರೀ ಬಿಟ್ಬಿಡ್ತಾರೆ ಕಣ, 2 ದಿವಸ ಎಲ್ಲ ಮನೆ ಮಠ ಮಾರಿಬಿಟ್ಟು ನಾವು ಯುಗಾದಿ ಆಡ್ಬಿಡ್ಬೋದು, ಖಂಡಿತ ಇಲ್ಲ. ಲಾಸ್ಟ್ ಟೈಮ್ ಒಂದು 60 ಜನ ಆರೋಪಿಗಳಿದ್ದಾರೆ. ಈ ಸಲ 60 ಜನಕ್ಕೂ ನೋಟಿಸ್ ಮಾಡ್ತೀವಿ. ಇದು ನೋಡಿ, ಒಂದೊಂದು ಒಂದೊಂದು ದಿನ ಬದಲಾವಣೆ ಆದಂಗೆ ನಮ್ಮ ಪದ್ಧತಿಗಳಲ್ಲಿ ಬದಲಾವಣೆ ಆಗ್ತದೆ. 60 ಜನಕ್ಕೂ ನಾವು ನೋಟಿಸ್ ಕೊಡ್ತೀವಿ, ಈಗ ಕರೆಸ್ತೀವಿ, ಹೀಗೆ ಕೂರಿಸ್ತೀವಿ, ತಿಳುವಳಿಕೆ ಹೇಳ್ತೀವಿ, ಕಳಿಸ್ತೀವಿ. ಪುನಃ ನಾವು ಟೀಮ್ ಫಾರ್ಮೇಷನ್ ಮಾಡ್ತೀವಿ ಸರ್. ಯಾವ ಸ್ಟ್ರೀಟು ಗಲ್ಲಿ ಎಲ್ಲೂ ಸಹ ನಾವು ಅವಕಾಶ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ. ಇಸ್ಪೀಟ್ ಆಟಕ್ಕೆ ಯಾವ ಕಾರಣಕ್ಕೂ ಸಹ ನಾವು ಅವಕಾಶ ಕೊಡೋದಿಲ್ಲ. ನಿರ್ದಾಕ್ಷಿಣ್ಯ ಹೇಳ್ತೀನಿ, ಯಾವ ಕಾರಣಕ್ಕೂ ಕೊಡೋದಿಲ್ಲ. ಮತ್ತೆ ಏನಾರು ಕಂಡು ಬಂದರೆ ಕೇಸ್ ಹಾಕ್ತೀವಿ ಅವ್ರಿಗೆ, ಖಂಡಿತ ರೌಡಿ ಶೀಟ್ ಓಪನ್ ಮಾಡ್ತೀವಿ. ನಾವು ಕರೆದು ಹೇಳಿ ರೆಕಾರ್ಡ್ ಮಾಡ್ತೀನಿ. ಈಗ ನಾವು ಮೀಟಿಂಗ್ ಮಾಡಿದ್ರೆ ರೆಕಾರ್ಡ್ ಮಾಡಿದ್ದೀವಿ. ಅದೇ ರೀತಿ ಅವ್ರಿಗೆ ಕರಿತೀನಿ, ಈ ಸಾರಿ ಕೌನ್ಸಿಲಿಂಗ್ ಮಾಡ್ತೀನಿ, ಹೇಳ್ತೀನಿ ಮಾಡ್ತಾರೆ ತಪ್ಪು ಬೇಡ ಅಂತ. ಮತ್ತೆ ನಾವು ಕೇಸ್ ಮಾಡ್ತೀವಿ, ರೈಡ್ ಮಾಡ್ತೀವಿ ಎಲ್ಲ ಕಡೆಗೂ. 2 ತಾಲೂಕು ಸಹ ಸುಮಾರು ಒಂದು 25 ಮೊಬೈಲ್ ಮಾಡ್ತೀವಿ. ಹೇಗೆ ಬೂತ್ ಸಿಸ್ಟಮಲ್ಲಿ ಮಾಡ್ತೀವಲ್ಲ ಆ ರೀತಿ 5-5 ಜನ ಪೊಲೀಸರು ಹಾಕಿ ಒಂದು 10-15 ಜೀಪ್ಗಳು ಕೊಟ್ಟು ನಾವು ಬಿಡ್ತೀನಿ, ಹಳ್ಳಿ ಮೇಲೆ ಬಿಡ್ತೀನಿ. ಎಲ್ಲೆಲ್ಲಿ ಆಡ್ತಾರೆ ಅಂತ ನಮಗೂ ಮಾಹಿತಿ ಬರ್ತದೆ, ಫೋನ್ಗಳು ಬರ್ತಾ ಇರ್ತವೆ. ಕೇಸ್ ಮಾಡ್ತೀವಿ, ಯಾರು ಯಾರಿಗೆ ಇಟ್ಕೊಂಡು ಬರ್ತೀವಿ. ಇವನು ಎರಡನೇ ಸಲದ ಆರೋಪಿ ಅಂತ ಬರಿತೀವಿ, ಮೂರನೇ ಸಲದ ಆರೋಪಿ. ಈ ಸಲ ನಾವು ಸ್ಟೇಷನ್ಗೆ ಬಿಡೋಕ್ಕೆ ಅವಕಾಶನೇ ಕೊಡಲ್ಲ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ. ಅವನು ನಾನ್ ವೆಜ್ಜಿಗೆ ಇಲ್ದಂಗೆ ಇರಬೇಕು, ನಾನ್ ವೆಜ್ ತಿನ್ನೋಕ್ಕೆ ಆಗೋದಿಲ್ಲ. ಆ ರೀತಿ ಈ ಸಲ ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಳ್ತೀವಿ. ಜೊತೆಗೆ ನಮಗೆ ಫೋರ್ಸ್ ಸಹ ಕೊಡ್ತಾ ಇದ್ದಾರೆ. ಆ ಟೈಮಲ್ಲಿ ಬುಕ್ ಸೇರ್ಕೊಂತಾರೆ, ಗಲಾಟೆ ಆಗ್ಬೋದು ಅಂತ. ಆ ಫೋರ್ಸ್ಗಳನ್ನ ಸಹ ನಾವು ಉಪಯೋಗಿಸ್ಕೊಂತೀವಿ. KSRP ಅಥವಾ DR ಪಾರ್ಟಿಗಳನ್ನ ಸಹ ಬರ್ತದೆ, ಉಪಯೋಗಿಸ್ಕೊಂತೀವಿ. ಹಾಗಾಗಿ ನಾವು ಎಲ್ಲರಿಗೂ ಒಂದು ಈ ಮೂಲಕ ತಮ್ಮ ಮೂಲಕ ಒಂದು ಸೂಚನೆ ಮಾಡಿ, ಯಾವ ಕಾರಣಕ್ಕೂ ಸಹ ಇಸ್ಪೀಟ್ ಆಡಲಿಕ್ಕೆ ನಾವು 100ಕ್ಕೆ 100% ಅವಕಾಶ ಕೊಡೋದಿಲ್ಲ. ಹಾಗೆ ಆಡಿದ್ದಲ್ಲಿ ಖಂಡಿತ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ. ಹಂಗಂತೇಳಿ ತಾವು ನಮ್ಮ ಸಮಾಜಕ್ಕೆ ಹೋಗ್ಬೇಕಂತ ತಮ್ಮ ಕಳಕಳಿ. ಮುಕ್ತಾಯ ಮಾಡ್ಬೋದಾ? ತಾವೇ ಮಾತಾಡ್ಬೋದು.
ಈ ದಿನ ಈ ಶಾಂತಿ ಸಭೆಗೆ ಹಾಜರಾಗಿ ಯುಗಾದಿ ಹಾಗೂ ರಂಜಾನ್.
ಇದರಿಂದ ಇಲ್ಲಿ ನಮ್ಮ ರಕ್ಷಣಾ ಇಲಾಖೆಯವರು ನಮ್ಮನ್ನು ಎಲ್ಲ ಕರೆದಿದ್ದಾರೆ, ಎಲ್ಲ ಸಮುದಾಯದವರನ್ನು ಕರೆದಿದ್ದಾರೆ. ಕಾರಣ ಇಷ್ಟೇ, ಯಾಕಂತಂದರೆ ಈ ಸರಿ ಬಂದಿರತಕ್ಕಂಥ ನಮ್ಮ ಯುಗಾದಿ ಹಬ್ಬ ಆಗಿರ್ಬೋದು, ಇದು ಹಿಂದೂಗಳಿಗೆ ತುಂಬ ಹೊಸ ವರ್ಷದ ಮೊದಲನೇ ಹಬ್ಬ. ಇದನ್ನು ಎಲ್ಲರೂ ತುಂಬ ಸಂತೋಷದಿಂದ ಸಂಭ್ರಮದಿಂದ ಮಾಡ್ತಕ್ಕಂಥದ್ದು. ಹಾಗೆ ನಮ್ಮ ಮುಸ್ಲಿಂ ಬಾಂಧವರಿಗೂ ಸಹ ಅವರಿಗೂ ಒಂದು ಹೊಸ ವರ್ಷದ ಹಬ್ಬ. ಇದರಲ್ಲೂ ನಾವು ಸಹ ಅವರಿಗೂ ನಮಗೂ ಒಂದೇ ದಿನ ಬಂದಿರೋದ್ರಿಂದ ನಾವು ಇದನ್ನು ತುಂಬ ಏಕತೆಯಿಂದ ಮಾಡಬೇಕು. ಇಲ್ಲಿ ಏನಾಗಿದೆ ಅಂತಂದರೆ ಕೆಲವರೆಲ್ಲ ಹಿಂದೂ ಮುಸ್ಲಿಂ ಅಂತಂದರೆ ಬೇರೆ ಬೇರೆ ಥರಕ್ಕೆ ಬೇರೆ ಕಾರಣಗಳನ್ನು ಬಿಂಬಿಸಿ ಒಬ್ರಿಗೊಬ್ರಿಗೆ ಒಡೆಕೋತಾರೋದು, ಇದರ ಕೆಲವೊಂದು ಅವ್ರಿಗೂ ನಮಗೆ ತೊಂದರೆ ಈ ಥರದ್ದೆಲ್ಲ ಮಾಡ್ತಾರೆ. ಈ ಥರದ್ದು ಏನಾಗ್ತಿದೆ ಅಂದರೆ ಕೆಲವೊಂದು ಪುಂಡ್ರಿಂದ ಈ ಥರ ಆಗ್ತಾ ಇರೋದು. ಇದನ್ನು ನಾವು ಏನು ಮಾಡ್ಬೇಕಂತಂದರೆ ಈಗ ದೊಡ್ಡ ದೊಡ್ಡ ಹಿರಿಯರಿದ್ದಾರೆ, ಅವರು ಅವರವರ ಏನಿದಾರೆ ಹುಡುಗರು ಅವ್ರಿಗೆ ಹೇಳ್ಬಿಟ್ಟು ಆ ಥರ ಅಲ್ಲ, ಇದೊಂದು ಎಲ್ಲರೂ ಏಕತೆಯಿಂದ ಮುಂದುವರೆದು ಮಾಡ್ತಕ್ಕಂಥ ಹಬ್ಬ ಆಗಿದೆ. ಅವರಿಗೂ ಹೊಸ ವರ್ಷ ನಮಗೂ ಹೊಸ ವರ್ಷ ಆಗಿರೋದ್ರಿಂದ ಎಲ್ಲರೂ ಏಕತೆಯಿಂದ ಮಾಡಬೇಕು.
ಹಾಂ, ಸ್ವಲ್ಪ ಇಲ್ಲೆಲ್ಲ ಹೊರಗಿದ್ದೆ.
ಈ ಒಂದು ಹಬ್ಬಗಳನ್ನು ಯಾವಾಗಲೂ ನಾವು ಸುಖ ಸಂತೋಷ ಶಾಂತಿ ನೆಮ್ಮದಿಗೋಸ್ಕರ ಮಾಡೋದು ಅಲ್ವಾ?
ಬಂದರೆ ಚಳ್ಳಕೆರೆಗೆ ಡ್ಯೂಟಿ ಬಂದಿದ್ದೆ.
ಹಾಗಾಗಿದ್ದಾಗ ನಾವಿದನ್ನು ಒಂದು ಯಾವುದೇ ಒಂದು ಕೋಮು ಗಲಭೆ ಆಗದಂಗೆ ಒಂದು ಒಳ್ಳೆ ರೀತಿಯಲ್ಲಿ ಹಬ್ಬನ ಆಚರಿಸ್ಕೊಂಡು ಈ ಒಂದು ಹಬ್ಬನ ಒಳ್ಳೆ ರೀತಿಯಲ್ಲಿ ಮಾಡಿ.
ಅದಾವೆ. ಹಾಂ, ಇಲ್ಲಿ ಸ್ಟೇಷನ್ ಹತ್ರ ಅಂತ ಕರೆದಿದ್ರು. ಹಬ್ಬ ಇತ್ತಲ್ಲ ಯುಗಾದಿ.
ಯಾಕಂತಂದರೆ ಬರತಕ್ಕಂಥ ಹೊಸ ಹೊಸ ವರ್ಷ ನಮಗಿದು.
ಅದೇ ಅವೆರಡು ಈ ಸತಿ ಹಾಕಿದಾರೆ. ಬೃಂದಾವನಿ, ಬೃಂದಾವನ, ಬೃಂದಾವನಿ.
ಇದನ್ನು ನಾವೇನು ವರ್ಷ ಪೂರ್ತಿ ಮಾಡ್ಕೊಂಡು ಹೋಗ್ತೀವಿ, ಮುಂದೆ ಅದು ನಮಗೆ ಅದೇ ಥರನೇ ನಮಗೆ ದಾರಿ ತೋರಿಸುತ್ತೆ.
ಇವು 70 ಲಕ್ಷ ಹೇಳ್ತಾರೆ ಒಂದೊಂದು.
ನಾವು ಇದನ್ನು ಈ ವರ್ಷದಿಂದ ನಾವು ಒಂದು ಒಳ್ಳೆ ಪ್ರಾರಂಭದಿಂದ ಮಾಡಿದ್ವಿ ಅಂತಂದರೆ ನಮ್ಮ ಈ ವರ್ಷ ಫುಲ್ಲು ನಮಗೆ.
ಇನ್ನು 51, 60.